ಅವ್ರಿಗೆ ರೆಸಿಪ್ಟ್ ಹಾಕೋ ರೈಟ್ಸ್, ರೆಸಿಪ್ಟ್ ಇಟ್ಕೊಂಡಿರೋದು ಯಾರು?
ಹಾಕ್ತಾ ಇದೀನಲ್ಲ, ಹಾಕಿದ್ರೆ ಐತಲ್ರಿ. ಆಯ್ತ್ರಿ, ಹ್ಞೂ ಐತಲ್ಲ, ನಾನು ಸೈನ್ ಹಾಕ್ತಿಲ್ವ?
ಒಂದ್ ನಿಮಿಷ, ರೆಸಿಪ್ಟ್ ಯಾಕೆ ಅವ್ರಿಗೆ ಬುಕ್ ಯಾಕೆ ಕೊಟ್ರಿ?
ಇಲ್ಲ ಇಲ್ಲಿ ಹ್ಞೂ ಇದೆ, ಇದೆ ರೀ, ಇದೆ.
ರೆಸಿಪ್ಟ್ ಹಾಕಕ್ ಅವ್ರು ಯಾರು?
ನಾನು ಹಾಕ್ತಾ ಇಲ್ವ ಇಲ್ಲಿ?
ಇಲ್ಲ ಸರ್, ರೆಸಿಪ್ಟ್ ಹಾಕಕ್ ರೈಟ್ಸ್ ಅವ್ರ ನೇಮ್ ನೇಮ್ ಪ್ಲೇಟ್ ಎಲ್ಲಿ?
ನಾನು ಹಾಕ್ತಾ ಇಲ್ರಿ, ಹಾಕ್ತಾ ಇದ್ದೀನಿ ಹೇಳ್ರಿ. ಹೇಳಿ, ಯಾಕೆ ಹಾಕ್ಬಾರ್ದು ಅಂತ ಏನೈತೆ?
ನಿಮ್ಮ ನೇಮ್ ಪ್ಲೇಟ್ ಎಲ್ರಿ?
ಇದೆ,
ತೋರಿಸಿ, ಹಾಕೊಳ್ಳಿ.
ನೀವು ನ್ಯೂಸೆನ್ಸ್ ಯಾಕೆ ಮಾಡ್ತಾ ಇದ್ದೀರಾ? ನಾವು ಪೊಲೀಸ್ ಕೆಲಸ ಮಾಡ್ತೀವಿ, ತಪ್ಪಾ?
ನಡ್ರಿ, ತ್ರೀ ಫಿಫ್ಟಿ ತ್ರೀ ಮಾಡಿ ನಡಿ, ತ್ರೀ ಫಿಫ್ಟಿ ತ್ರೀ ಮಾಡಿ ನಡ್ರಿ.
ತಪ್ಪಾ? ತಪ್ಪೇನ್ರಿ?
ನಿಮ್ಮ ಕೆಲಸ ನೀವು ಪ್ರಾಮಾಣಿಕವಾಗಿ ಮಾಡ್ಬೇಕು.
ನಾವು ಕೆಲಸ ಮಾಡ್ತಾರೆ ಮಾಡ್ತಾ ಇದೀವಲ್ಲ,
ನಿಮ್ಮ ಪ್ರಾ ಅವ್ರಿಗೆ
ಬರ್ದಿದೀವಲ್ಲ,
ಮಾಡ್ತಾ ಇದೀವಲ್ಲ,
ಇಲ್ಲ, ನೀವು ಮಾಡ್ತಾ
ಇವ್ರು ಬರ್ದಿದ್ದೀವಿ ನೋಡ್ರಿ ಐನೂರು.
ಮಾಡ್ತಾ ಇದೀವಲ್ಲ, ಮಾಡ್ತಾ ಇದೀವಲ್ರಿ, ಮಾಡ್ತಾ ಇದೀವಿ.
ಇಲ್ಲ. ಎಷ್ಟು ಕೊಟ್ರಿ ದುಡ್ಡು? ನಾನ್ನೂರು ರೂಪಾಯಿ. ನಾನ್ನೂರು ರೂಪಾಯಿ ಕೊಟ್ರಾ?
ಯಾರಿಗೆ ಕೊಡ್ತಾರೆ?
ನಾನ್ನೂರು ರೂಪಾಯಿ
ನಾನು
ಐನೂರು ಬರ್ದಿದ್ದೀನಿ.
ರೆಸಿಪ್ಟ್ ಎಲ್ಲಿ ಐತೆ?
ಯಾರ್ರಿ ಬರ್ದಿಲ್ಲ? ಬರ್ದಿಲ್ವಾ ಇಲ್ಲಿ?
ಎಲ್ಲಿ ಹಾಕಿದ್ದೀರಾ?
ಐನೂರು ಬರ್ದಿಲ್ಲ, ಕೊಟ್ಟಿಲ್ವಲ್ಲ ಇಲ್ಲಿ?
ಎಲ್ಲಿ ಬರ್ದಿದ್ದೀರಾ?
ಇಲ್ಲಿ ನೋಡ್ರಿ, ಇಲ್ಲಿ
ಬರ್ದು ಯಾರು ಬರ್ದಿರೋದು?
ಬರ್ದಿಲ್ಲ, ರೆಸಿಪ್ಟ್ ಕೊಡ್ತಾ ಇದೀನಲ್ರಿ, ರೆಸಿಪ್ಟ್ ಕೊಡ್ತಾ ಇದೀನಲ್ಲ.
ಬರ್ದೇ ಇಲ್ಲ ಐನೂರು.
ನನ್ನ ಪ್ರಶ್ನೆ ಇಷ್ಟು, ರೆಸಿಪ್ಟ್ ಹಾಕೋದಕ್ಕೆ ಅವ್ರಿಗೆ ರೈಟ್ಸ್ ಐತಾ?
ಹ್ಞೂ ಹೇಳ್ರಿ ಸರ್. ರೈಟ್ಸು ನನ್ಗಿರೋದು, ನಾನು ಹಾಕ್ತಾ ಇದೀನಲ್ಲ.
ರೈಟ್ಸ್ ನಿಮ್ ನೀವು ಅವ್ರಿಗೆ ಯಾಕೆ ಕೊಡ್ತಿದ್ದೀರಾ?
ಯಾರಿಗೆ ಕೊಟ್ಟಿದ್ದೀವಿ?
ಅವ್ರಿಗೆ ಯಾಕ್ರಿ ಕೊಟ್ರಿ?
ಯಾರಿಗೆ ಕೊಟ್ಟಿದ್ದೀರಾ? ನಾನೇ ಇದ್ದೀನಲ್ಲ ರೀ, ನಾನು ಇದ್ದೀನಲ್ಲ, ನಾನೇ ಇದ್ದೀನಲ್ರಿ, ನಾನೇ ರೀ.
ರೆಸಿಪ್ಟ್ ಹಾಕ್ತಾ ಇದ್ದವ್ರು ಯಾರು? ರೆಸಿಪ್ಟ್ ಹಾಕ್ದವ್ರು ಯಾರು? ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಇಷ್ಟೇ. ಒಂದ್ ನಿಮಿಷ ತಡಿಯ, ಒಂದ್ ನಿಮಿಷ ತಡಿ.
ನಾನು ಬರೆಯಂದಿದ್ದೀನಿ, ಬರ್ಸಿದ್ದೀನಿ, ನಾನು ಇಲ್ಲೇ ಇದ್ದೀನಲ್ರಿ, ನಾನೇ ಸಾರ್, ನಾನೇ ನಾನೇ ಮಾಡ್ತಾ ಇದ್ದೀನಲ್ಲ
ರೆಸಿಪ್ಟ್ ಹಾಕಿದವ್ರು ಯಾರು? ನೀವು ಹಾಕಿಲ್ಲ, ರೆಸಿಪ್ಟ್ ಹಾಕಿಲ್ಲ, ರೆಸಿಪ್ಟ್ ನೀವು ಹಾಕಿಲ್ಲ, ರೆಸಿಪ್ಟ್ ಹಾಕಿರೋದು ಅವರು.
ಸರ್. ನಾನು ಬರಿತಾ ಇದ್ದೀನಿ, ಇದು ಮಾಡಿದ್ದೀನಿ, ಅವ್ರಿಗೆ ಸೈನ್ ಹಾಕೋರು ಉಸ್ಮಾನ್ ಸಾಬ್ ಅಂತ ತಾಳಿ ಸರ್, ಉಸ್ಮಾನ್ ಸಾಬ್ ಅಂತ ಹೇಳಿ ಸರ್, ಹೇಳಿ ಹೇಳಿ.
ರೆಸಿಪ್ಟ್ ಹಾಕಕ್ ರೈಟ್ಸ್ ಇಲ್ಲ ಅವ್ರಿಗೆ. ಒಂದ್ ನಿಮಿಷ ಸರ್, ನಿಮ್ಮ ಹೆಸರೇನು ಹೇಳಿ? ನಿಮ್ ನಿಮ್ ನಿಮ್ಮ ಹೆಸರು ತೆಗೀರಿ ಹೆಸ್ರು. ಉಸ್ಮಾನ್ ಸಾಹೇಬ್ರೆ ಕೇಳ್ರಿ, ಅವ್ರಿಗೆ ಪಿ ಸಿಗೆ ರೆಸಿಪ್ಟ್ ಹಾಕಕ್ ರೈಟ್ಸ್ ಇಲ್ಲ.
ಅವ್ರು ನಾನು ಏ ಸರ್ ರೀ,
ಪಿ ಸಿ ಎಲ್ಲ ASI ಇಬ್ರು.
ನಿಮಿಷ ತಡ್ರಿ, ನೀವು ರೆಸಿಪ್ಟ್ ಹಾಕಿದ್ ಯಾರು?
ಏ ಸೈ ರೀ, ನಾನೇ ನಾನು ಬರ್ಸ್ತಾ ಇದ್ದೀನಿ, ಇನ್ನೊಂದು ಗಾಡಿ ಹಿಡಿತಿದ್ದೆ.
ನನ್ನ ಪ್ರಶ್ನೆ ಇಷ್ಟೇ ಉಸ್ಮಾನ್, ನಾನು ಬಹಳ ಸ್ಪಷ್ಟವಾಗಿ ಕೇಳ್ತಿದ್ದೀನಿ, ಕನ್ನಡದಲ್ಲಿ ಕೇಳ್ತಾ ಇದ್ದೀನಿ.
ಹ್ಞೂ ಸರ್, ಹ್ಞೂ ಸರ್, ಹೇಳಿ ಸರ್, ಹ್ಞೂ ಹೇಳಿ ಸರ್.
ರೆಸಿಪ್ಟ್ ಹಾಕಿದ್ ಯಾರು?
ಸರ್ ಬರ್ಸಿದ್ ನಾನೇ ಸರ್, ಬರ್ಸ್ತಾ ಇದ್ದೀನಿ ನಾನು.
ರೆಸಿಪ್ಟ್ ಹಾಕಿದ್ ಯಾರು? ಯಾಕೆ ಕೊಟ್ರಿ?
ಯಾರು ಬರೀತಾರೆ ಸೈ, ನಾನು ಹಾಕೋದು?
ಅವ್ರಿಗೆ ಬರೆಯಂಗೆ ಇಲ್ಲ. ಯಾಕೆ ನೋಡಿ ಸ್ವಾಮಿ, ನೋಡಿ ಹೇಳ್ತೀನಿ, ಅವರು ಇದನ್ನ
ಇಲ್ಲಿ ನೋಡ್ರಿ ಇಲ್ಲಿ.
ನೋಡಿ
ಮುಟ್ಟಂಗೆ ಇಲ್ಲ.
ಆಯ್ತು ಸರ್, ನಾನೇ
ಇಲ್ಲಿ ನೋಡ್ರಿ, ಇವ್ರಿಗೆ ಐನೂರು
ಸರಿ, ಅವ್ರು ಯಾಕೆ
ಬರ್ದಿದ್ದೀನಲ್ಲ, ಇಲ್ಲಿ
ರೂಪಾಯಿ ಬರ್ದಿದೆ,
ಬರೆದ್ರು?
ಬರ್ದಿದ್ದೀವಲ್ಲ ಐನೂರು
ನಿಮ್ ನಿಮ್ ನೇಮ್ ಪ್ಲೇಟ್ ಹಾಕ್ರಿ,
ಅವರೇ ಬರ್ದಿದ್ದಾರೆ.
ಸರ್,
ನೇಮ್ ಪ್ಲೇಟ್ ಹಾಕ್ರಿ ಇಲ್ಲಿ
ಆಯ್ತು,
ಹಾಕಿದೀವಲ್ಲ, ಹೇಳಿ ಸರ್.
ತೆಗ್ಸಿ, ನೇಮ್ ಪ್ಲೇಟ್
ಆಯ್ತು ಆಯ್ತು,
ಆಯ್ತು ಸರ್ ರೀ, ಹಾಕ್ತಾನ್ ಬಿಡಿ,
ಹಾಕ್ಸಿ, ನೇಮ್ ಪ್ಲೇಟ್ ಹಾಕ್ರಿ,
ಬಿಡಿ ಸರ್.
ಹಾಕ ಇರೇ ಮುರ್ದಾಗೈತೆ, ಹಾಕಿಲ್ಲ, ಹಾಕ್ತಾರೆ ಬಿಡಿ, ಅದಕ್ಕೆ ಯಾಕೆ
ಹಾಕ್ರಿ ನೇಮ್ ಪ್ಲೇಟ್ ಹಾಕಿ. ಮುರಿದೋಗಿದ್ರೆ ಡ್ಯೂಟಿಗೆ ಯಾಕೆ ಬಂದ್ರಿ?
ಪಿನ್ ಬಿದ್ದೋಗಿದೆ
ಪಿನ್ನಾಗಿದೆ ಸರ್. ನೋಡಿ, ಹಿಂಗೆಲ್ಲ ಮಾತಾಡಬಾರ್ದು, ಮಾತಾಡಬಾರ್ದು ಹಿಂಗೆಲ್ಲ ಸರ್.
ಮುರಿದೋಗಿದ್ರೆ ಡ್ಯೂಟಿಗೆ ಯಾಕೆ ಬಂದ್ರಿ? ಯಾಕೆ ಮಾತಾಡಬಾರ್ದು?
ನೋಡಿ, ನಾವು ನಾವು ಕೆಲಸ ಮಾಡ್ತಾ ಇದೀವಿ ಸರ್.
ಕಾನೂನು ನೀವು ನೀವೇ ಕೇಳಿ, ನೀವ್ ಹೆಂಗ್ ಕಾನೂನು ನಾವು ಕೇಳ್ತಾ ಇರೋದು,
ನಾವು ಕೆಲಸ ಮಾಡೋದು ಯಾಕೆ ಸರ್ ರೆಸ್ಟಾರೆಂಟ್ ಮಾಡ್ತಾ ಇದ್ದೀರಾ ಸರ್?
ಒಂದ್ ನಿಮಿಷ
ಪೊಲೀಸ್ನವ್ರು ಅಷ್ಟೇ ಕಾನೂನು.
ನಾನೇನು ತಪ್ಪ, ನಾನು ತಪ್ಪ ಸರ್ ನಾನು ಮಾಡ್ತಿರೋದು?
ಒಂದ್ ನಿಮಿಷ ಕೇಳ್ರಿ ಉಸ್ಮಾನ್ ಸಾಹೇಬ್, ರೇ ಉಸ್ಮಾನ್ ಸಾಬ್, ಕೇ ಒಂದ್ ನಿಮಿಷ ಹೇಳಿದ ಅರ್ಥ ಮಾಡ್ಕೊಳ್ಳಿ.
ನಾನು ಡ್ಯೂಟಿ ಮಾಡ್ತಿರೋ ತಪ್ಪ ಸರ್? ಸರ್ ಹೇಳಿ, ನಾನು ಡ್ಯೂಟಿ ಮಾಡ್ತಿರೋ ತಪ್ಪ? ಹಾಂ ಹೇಳಿ ಸರ್, ಹೇಳಿ.
ಕಾನೂನು ಪೊಲೀಸ್ನವ್ರು ಒಬ್ಬರೇ ಪಾಲಿಸಲ್ಲ, ಸಾರ್ವಜನಿಕರು ಪಾಲಿಸ್ತಾರೆ.
ನಿಮಿಷ, ಇವ್ರು ಇಲ್ಲಿದ್ದಾರೆ, ಹೇಳ್ಬೇಕಾದ್
ನೀವು
ಹೌದು ಸರ್, ನೀವೆಲ್ಲ
ಕೇಳಿ.
ಕೇಳಿ, ನೀವು ಒಬ್ರೇ ಕಾನೂನು ನಿಮ್ಮ ಒಬ್ಬರದಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಯದು ಸಹ ಕಾನೂನು.
ಸೈನಿಕರೇ, ನೀವೆಲ್ಲ ಸೈನಿಕರೇ ಸರ್. ಹ್ಞೂ ಸರ್, ಇದೆ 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 ಇದೆ, ಹೇಳಿ.
ಅರ್ಥ ಆಯ್ತಾ?
ಹ್ಞೂ ಇದೆ ಸರ್, ಹೇಳಿ.
ಇದು ನಿಮ್ಮನ್ನ ಕಾನೂನು ಪ್ರಶ್ನೆ ಮಾಡಿದ್ರೆ ನ್ಯೂಸೆನ್ಸಾ?
ಹೇಳಿ, ತಪ್ಪಲ್ಲ ನೀವು
ಇವರು
ನ್ಯೂಸೆನ್ಸಾ? ಏನಂದ್ರಿ ನೀವು?
ನೋಡಿ ಸರ್, ನಾನು ನ್ಯೂಸನ್ಸ,
ಐನೂರು ರೂಪಾಯಿ ಬರ್ದಿದ್ದೀನಿ,
ಏನಂದ್ರಿ?
ನೀವು ನ್ಯೂಸನ್ಸ್ ಹಿಂಗ್ ಮಾಡ್ತಾ ಇದೀರಲ್ಲ, ನಾವು ನಾವು ಮಾಡ್ತೀವಿ.
ಯಾರು?
ತ್ರಿಪಲ್ ರೈಡಿಂಗ್ ಬಂದ್ರೆ ಸರಿನಾ ಸರ್?
ರೇ, ನಾನು ನೋಡ್ತಾ ಇದ್ದೀನಿ, ತ್ರಿಬ್ಬಲ್ ರೈಡಿಂಗ್ ಬಂದೇ ಇಲ್ಲ,
ಎಲ್ಲ ಟ್ರಿಪಲ್ ರೈಡಿಂಗ್ ಬಂದಿಲ್ವಾ?
ಬಂದ್ರು
ಅವ್ರು ಹೇಳಿ ಸರ್.
ಬಂದಿಲ್ಲ,
ನಾವೇ ಹಿಡಿದು
ಸರ್ ಅಲ್ಲೇ ಸರ್, ಸರ್ ತಡೀರಿ ಸರ್, ತಡೀರಿ ಸರ್, ತಡೀರಿ.
ಬಂದಿಲ್ಲ. ಒಂದ್ ನಿಮಿಷ ತಡ್ರಿ. ನೋಡಿ ಸ್ವಾಮಿ, ಹೇಳಿ, ಒಂದ್ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಕೇಳಿ.
ಟ್ರಿಪಲ್ ರೈಡಿಂಗ್ ಬಂದಿಲ್ಲ ಅನ್ಬಿಡ್ರೆ ನೀವು ಕೇಳಿದ್ದು ಇದು ಮಾಡ್ತೀನಿ ನಾನು, ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ.
ನಾ ಒಂದ್ ನಿಮಿಷ ನಾನು ಕೇಳ್ರಿ, ನಾನು ನೋಡ್ಬಿಟ್ಟೆ ನಿಮ್ಮ ಹತ್ರ ಬಂದಿದ್ದು.
ಟ್ರಿಪಲ್ ರೈಡಿಂಗ್ ಬಂದಿದ್ದಾರೆ ಸರ್ ಅವರು. ಏ ಬಂದಿಲ್ವೇನ್ರಿ ಯಜಮಾನ್ರೆ?
ನಾವು ಒಪ್ಕೊಳ್ರಿ, ಸರ್ ಅಲ್ಲೇ ಇಳಿಸ್ಬಂದ್ನಲ್ಲ ಸರ್.
ನೀವು ಟ್ರಿಪಲ್ ರೈಡಿಂಗ್ ಬರ್ಲಿಲ್ವೇನ್ರಿ? ನೀವು ಟ್ರಿಪಲ್ ರೈಡಿಂಗ್ ಬಂದ್ರ ಬಂದಿಲ್ರಿ ಸರ್?
ಒಂದ್ ನಿಮಿಷ, ಒಂದ್ ನಿಮಿಷ ತಡ್ರಿ, ನಿಮಿಷ ತಡ್ರಿ, ಒಂದ್ ನಿಮಿಷ, ಒಂದ್ ಒಂದ್ ನಿಮಿಷ ಕೇಳಿ.
ಅವ್ರು ಟ್ರಿಪಲ್ ರೈಡಿಂಗ್ ಬಂದಿದಾರ ಬಂದಿಲ್ಲ ಹೇಳಿ ಸರ್.
ನಿಮ್ ಬಾಡಿ ಕ್ಯಾಮ್ರಾ ಇದೆಯಾ?
ಹಾ ಸರ್ ನೋಡಿ ಸರ್, ಬಾಡಿ ಕ್ಯಾಮ್ರಾ ಇದನ್ನೆಲ್ಲ ಇದು ಮಾಡಕ್ ಹೋಗ್ಬೇಡಿ ನೀವು ಸರ್.
ಬಾಡಿ ಕ್ಯಾಮ್ರಾ ಇದೆಯನ್ರಿ? ಒಂದ್ ನಿಮಿಷ ಕೇಳಕ್ಕೆ, ಬಾಡಿ ಕ್ಯಾಮ್ರಾ ಇಟ್ಕೊಂಡಿದ್ದೀರಾ?
ಟ್ರಿಪಲ್ ರೈಡಿಂಗ್ ಬಂದಿದ್ದಾರೆ.
ಅವ್ರು ತ್ರಿಬಲ್ ರೈಡಿಂಗ್ ಬಂದ್ರೆ ಪ್ರೂಫ್ ತೋರ್ಸಪ್ಪ, ಪ್ರೂಫ್ ತೋರ್ಸು,
ಹಾ
ಹಿಂಗಂದ್ರೆ ಏನ್ ಮಾಡಕ್
ತೋರ್ಸು ಪ್ರೂಫ್.
ಸರ್ ನೋಡಿ ಸರ್, ನೀವೆಲ್ಲ ಮಾಡಕ್ ಹೋಗ್ಬೇಡಿ, ಅವ್ರು ಬಂದಿಲ್ಲ ಅಂತ ಹೇಳಿ ಅವರು.
ಹೋಗಿಪ್ಪ
ಒಂದ್ ನಿಮಿಷ ಒಂದ್ ನಿಮಿಷ ಯಜಮಾನಿ ತಡ್ರಿ, ಒಂದ್ ನಿಮಿಷ.
ಸರ್ ನೀವು ನೋಡಿ ಸರ್, ಸರ್ ನೀವು ಟ್ರಿಪಲ್ ರೈಡಿಂಗ್ ಇವ್ರು ಬಂದಿಲ್ಲ ಅಂತ ಹೇಳ್ಬಿಟ್ರೆ ನೀವು ಕೇಳಿದ್ದು ಶಿಕ್ಷೆ, ನೀವು ಕೇಳಿದ ಶಿಕ್ಷೆ.
ಪ್ರೂಫ್ ತೋರಿಸಿ, ತೋರಿಸಿ ಸರ್. ನನ್ನ ಪ್ರಶ್ನೆ ಇಷ್ಟೇ, ಒಂದ್ ನಿಮಿಷ.
ಬಂದಿಲ್ಲ ಯಜಮಾನ್ರೆ,
ಅವರು ಟ್ರಿಪಲ್ ರೈಡಿಂಗ್ ಬಂದಿಲ್ಲ, ಪ್ರೂಫ್ ತೋರಿಸಿ.
ಸರ್, ಇವರೇ ಪ್ರಾಮಾಣಿಕವಾಗಿ
ಬಂದಿಲ್ಲ ಟ್ರಿಪಲ್ ರೈಡಿಂಗು,
ನಿಮಿಷ ಹಿಡ್ಕೊಳ್ರಿ.
ಮಾತಾಡ್ತವ್ರಲ್ವಾ, ಇವರೇ ಹೇಳ್ತವ್ರಲ್ವಾ
ಟ್ರಿಪಲ್ ರೈಡಿಂಗ್ ಬಂದಿಲ್ವಾ ಇವರು?
ಆಯ್ತು, ನೀವು ಟ್ರಿಪಲ್ ರೈಡಿಂಗ್ ಬಂದಿರೋ ತೋರಿಸಿ ಪ್ರೂಫ್, ಪ್ರೂಫ್ ತೋರಿಸಿ.
ಇವ್ರು ಬಂದಿಲ್ವಾ ಟ್ರಿಪಲ್ ರೈಡಿಂಗು? ಅವ್ರು ಬಂದಿಲ್ವಾ ಸರ್? ಅವರು ಸರ್
ಒಂದ್ ನಿಮಿಷ ಪ್ರೂಫ್ ತೋರಿಸಿ.
ಸರ್? ಇವರೇ ಇದಾರಲ್ಲ
ಬಂದಿಲ್ವಾ ಅಂದೆ
ನೋಡ್ರಿ, ನೀವು ಪೊಲೀಸ್ನವರು ಕಾನೂನು ಅಲ್ವಂತೆ,
ಒಪ್ಕೊತಾರೆ.
ಸರ್. ನಾವು ಕಾನೂನೇ ಸರ್.
ನಿಮ್ ನಿಮ್ ಕಾನೂನು ನಿಮ್ನೆ ಕೇಳ್ತೀನಿ.
ಟ್ರಿಪಲ್ ರೈಡಿಂಗ್ ಬಂದಿಲ್ವಾ ಇವ್ರು?
ನನ್ನ ಪ್ರಶ್ನೆ ಇಷ್ಟೇ, ಪ್ರೂಫ್ ತೋರಿಸಿ ಸರ್, ಪ್ರೂಫ್ ತೋರಿಸಿ ಸರ್.
ಟ್ರಿಪಲ್ ರೈಡಿಂಗ್ ಬಂದಿಲ್ವಾ? ಟ್ರಿಪಲ್ ರೈಡಿಂಗ್ ಬಂದಿದಾರ ಬಂದಿಲ್ವಾ? ಬಂದಿದಾರ ಬಂದಿಲ್ವಾ
ಅದಕ್ಕೋಸ್ಕರನೇ ಅಲ್ವಾ ಸರ್, ಪ್ರೂಫ್ಗೋಸ್ಕರನೇ ಬಾಡಿ ಕ್ಯಾಮ್ರಾ ಕೊಟ್ಟಿರೋದು.
ಸರ್? ಸರ್ ಸರ್ ನಮ್ಗೆ ಇಶ್ಯೂ ಆಗಿಲ್ಲ, ನಮ್ಗೆ ಇಶ್ಯೂ ಆಗಿಲ್ಲ, ನಮ್ಗೆ ಇಶ್ಯೂ ಆಗಿಲ್ಲ.
ಬಾಡಿ ಕ್ಯಾಮ್ರಾ ಕೊಟ್ಟಿರೋದು ಯಾಕೆ ಹೇಳಿ? ಒಂದ್ ನಿಮಿಷ, ಇಶ್ಯೂ ಆಗಿಲ್ಲ ಅಂತಂದ್ರೆ ಇಶ್ಯೂ ಮಾಡ್ಕೊಂಬಂದು ಡ್ಯೂಟಿ ಮಾಡಿ, ಇಶ್ಯೂ ಮಾಡ್ಕೊಂಬಂದು ಡ್ಯೂಟಿ ಮಾಡಿ, ಬಿಡ್ರಿ ಸರ್, ಇಶ್ಯೂ ಮಾಡ್ಕೊಂಬಂದು ಡ್ಯೂಟಿ ಮಾಡಿ.
ಆ ಆಯ್ತು ಮಾಡೋಣ ಬಿಡಿ, ಅದಕ್ಕೆ ಯಾಕೆ ಸರ್? ಮಾಡೋಣ, ಅದಕ್ಕಲ್ಲ ರೀ.
ದುಡ್ಡು ವಾಪಸ್ ಕೊಡಿ ಅವ್ರಿಗೆ.
ನೋಡಿ ಸರ್, ಸರ್ ನಾವು ದುಡ್ಡು ಯಾಕೆ ರೆಸಿಪ್ಟ್ ಹಾಕಿದ್ವಲ್ಲ sir.
ನೀವು ರೆಸಿಪ್ಟ್ ಹಾಕಂಗಿಲ್ಲ, you don't have rights.
ಆ ಯಾರಿಗೆ ನನ್ಗೆ ಸರ್?
ಅವ್ರಿಗೆ ರೈಟ್ಸ್ ಇಲ್ಲ, ರೆಸಿಪ್ಟ್ ಹಾಕಕ್ ರೈಟ್ಸ್ ಇಲ್ಲ.
ನಾನು ಹೇಳ್ತೀನಿ, ನಾನು ಸರ್
ಇಲ್ಲ, ರೈಟ್ಸ್ ಇಲ್ಲ ರೀ.
ಸರ್, ಇಬ್ರು ಎಸ್ I,
ಇನ್ನೊಂದು ಗಾಡಿ ಬಂತು
ನಿಮ್ಮ ಯಾರು
ಇಬ್ರು ಎಸ್ I
sir.
ರೇ ಹಾಕೇಳ್ರಿ, ನೇಮ್ ಪ್ಲೇಟ್ ಹೇಳ್ರಿ, ಹಾಕೇಳಿ,
ಸರ್
ಅದು ಕ್ರಿಮಿನಲ್
ಹಾಕೇ ಮಾತಾಡಿ,
ಸರ್ ದಯವಿಟ್ಟು
ಖಂಡಿತ ಕ್ರಿಮಿನಲ್.
ಹಾಕೊಂಡ್ ಮಾತಾಡಿ.
ದಯವಿಟ್ಟು ನೀವು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸರ್. ನಾನು ಒಂದೇ ಮಾತು ಹೇಳ್ತಾ ಇದ್ದೀನಿ, ನಾವು ಅವ್ರು ಟ್ರಿಪಲ್ ರೈಡಿಂಗ್ ಬಂದಿರೋದಕ್ಕೆ ಹಿಡಿದಿರೋದು.
ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ಉಸ್ಮಾನ್ ಸಾಬ್, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ?
ಹ್ಞೂ ಸರ್, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ ಸರ್. ಟ್ರಿಪಲ್ ರೈಡಿಂಗ್ ಬಂದಿದ್ದಾರೆ, ನಾವು ಇದು ಮಾಡಿದ್ದೀವಿ.
ನೀವು ಈ ತರದ್ದೆಲ್ಲ ನೀವು ಮಾಡೋದಲ್ಲ.
ನೀವು ಮೊಬೈಲ್ ನೀವು ವಿಡಿಯೋ ಮಾಡ್ಕೊಳ್ಳಿ, ನಾವೇನು ತಪ್ಪು ಮಾಡಿದ್ರೆ ಹೇಳಿ, ತಪ್ಪು ಮಾಡಿದ್ರೆ ಹೇಳಿ, ಕೇಳಿ.
ನಾನು ವಿಡಿಯೋ ಮಾಡಲ್ಲ, ನಿಮ್ ಎಸ್ ಪಿಗೆ ಕೇಳ್ತೀನಿ ಈಗ, ನಿಮ್ ಎಸ್ ಪಿಗೆ ಕೇಳ್ತೀನಿ.
ಟ್ರಿಪಲ್ ರೈಡಿಂಗ್ ಬಂದಿದ್ದಾರೆ, ಹಿಡ್ಕೊಂಡಿದ್ದೀನಿ, ತಪ್ಪೇನಿದೆ?
ಕಾನೂನು ಖಂಡಿತ
ನಿನ್ ಪ್ರೂಫ್ ತೋರ್ಸಪ್ಪ, ಪ್ರೂಫ್ ತೋರ್ಸು.
ಆ
ಅವ್ರು ಟ್ರಿಪಲ್ ರೈಡಿಂಗ್ ಬಂದಿರೋ ಪ್ರೂಫ್ ತೋರ್ಸು, ಪ್ರೂಫ್ ತೋರ್ಸು.
ಆ ಅವ್ರು ಹೇಳ್ತಾರಲ್ಲ, ಅವರೇ ಬಾಯ್ಲಿ ಅವರೇ ಹೇಳ್ತಾರಲ್ರಿ,
ಒಂದ್ ನಿಮಿಷ, ರೇ ಅವರು
ಇವರೇ ಹೇಳ್ತಾರೆ.
ಅವರೇ ಹೇಳ್ತಾರಲ್ರಿ, ವ್ಯಕ್ತಿ ಬಂದವ್ರೆ ಅಂತ ಹೇಳ್ತಾರಲ್ಲ, ಹೇಳ್ತಾರಲ್ಲ ಸರ್.
ಅವ್ರು ಅವರು ಟ್ರಿಪಲ್ ರೈಡಿಂಗ್ ಬಂದಿಲ್ಲ, ಅವರು ಬಂದಿಲ್ಲ. ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಸರ್ ನೀವು ನೋಡಿ, ವ್ಯಕ್ತಿ ಹೇಳ್ಬೇಕಾದ್ರೆ ನೀವು ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ.
ಇಲ್ಲ ಇಲ್ಲ, ನಾನ್ ನ್ಯೂಸೆನ್ಸ್ ಅಲ್ಲ. ಅವ್ರು ಅಣ್ಣ ಟ್ರಿಪಲ್ ರೈಡಿಂಗ್ ಬಂದಿದೀಯ ಅಣ್ಣ?
ಅಣ್ಣ, ನಿಮ್ಮ ಹೆಸರು ಹೇಳಿ, ನಾನು ಹೇಳ್ತಾ ಇದ್ದೀನಿ ಸ್ಪಷ್ಟವಾಗಿ. ಬಂದಿದ್ದಾರೆ, ಬಂದವ್ರೆ ಕೇಳಿ ಸರ್.
ಒಂದ್ ನಿಮಿಷ ಕೇಳಿ,
ಇಷ್ಟು ಜನ ಮುಂದೆ ಹೇಳ್ತಿರ್ಬೇಕಾದ್ರು ನೀವ್ ಯಾಕೆ ವಾದ ಮಾಡ್ತಾ ಇದ್ದೀರಾ?
ಕಾನೂನು ಬೇಕಲ್ವಾ?
ನೀವು ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ, ನೀವು ನ್ಯೂಸೆನ್ಸ್ ಮಾಡ್ತಾ ಇದ್ದೀರಾ, ಮಾಡ್ತಿದ್ದಾರೆ ಮಾಡ್ತಾ ಇದ್ದಾರೆ.
ನಾನ್ ನ್ಯೂಸೆನ್ಸ್ ಅಲ್ಲ, ನಾನ್ ನ್ಯೂಸೆನ್ಸೇ ಮಾಡಿಲ್ಲ, ಮಾಡಿಲ್ಲ, ಮಾಡಿಲ್ಲ.
ಇವ್ರು ಒಪ್ಕೊಂಡ್ರು ನೀವು ಒಪ್ಕೊಂತ ಇಲ್ವಲ್ಲ, ನೀವು ಒಪ್ಕೊಂತಿಲ್ವಲ್ಲ, ಯಾಕೆ ತಪ್ಪು
ನೀವು ನೀವು ತಪ್ಪು ಮಾಡ್ತಾ ಇದ್ದೀರಾ.
ಸರ್, ಇವರು ಡಿಪೆಂಡೆಂಟ್ ಬಂದ್ರು,
ಮಾಡೋಣ
ಒಂದ್ ನಿಮಿಷ ಸರ್,
ಇನ್ಸೂರೆನ್ಸ್ ಲ್ಯಾಪ್ಸ್
ಸರ್?
ಒಂದ್
ಆಗಿದೆ,
ಟ್ರಿಪಲ್ ರೈಡಿಂಗು
ನಿಮಿಷ.
ಒಂದ್ ಹೆಲ್ಮೆಟ್ ಹಾಕಿದೀವಿ ನಿಜ.
ಸರ್ ನೋಡಿ ಸರ್, ತಡೆ ಅಲ್ಲಿ
ನಮಸ್ಕಾರ ಎಸ್ ಪಿ ಅವರೇ. ಹಲೋ,
ಟ್ರಿಪಲ್ ರೈಡಿಂಗ್ ಬಂದಿರೋದು ನಿಜ ಹೇಳಿ.
ನಮಸ್ಕಾರ, ನಾನು ಮಲ್ಲಿಕಾರ್ಜುನ್ ಭಟ್ರಳ್ಳಿ ಮಾತಾಡೋದು ಎಸ್ ಪಿ ಅವರೇ. ತಿಪ್ ತಿಪ್ಟೂರ್ ಕೋಡಿ ಸರ್ಕಲ್ ಅಲ್ಲಿ ನಿಮ್ಮ ಇಬ್ರು ಸ್ಟಾಫ್ ನಿಂತಿದ್ದಾರೆ. ನಿಮ್ ಸ್ಟಾಫ್ ಹತ್ರ ಬಾಡಿ ಕ್ಯಾಮ್ರಾ ಇಲ್ಲ, ಮತ್ತೆ ಅವರು ಯಾರನ್ನು ಅವರು ಅವ್ರದ್ದು ನೇಮ್ ಪ್ಲೇಟ್ ನ ಪ್ರದರ್ಶನ ಮಾಡ್ತಾ ಇಲ್ಲ.
ಇಲ್ಲೇ ಇದೀರಲ್ರಿ, ನಾನು ಬೈಕ್ ಇದೆಯಲ್ಲ,
ಜನರನ್ನ ಈ ರೋಡ್ ಸೈಡ್ ಅಲ್ಲಿ ನಿಂತ್ಕೊಂಡು ಟ್ರಿಪಲ್ ರೈಡಿಂಗ್ ಬಂದಿದ್ದಾರೆ, ಹೆಲ್ಮೆಟ್ ಹಾಕಿಲ್ಲ, ಬೇರೆ ಬೇರೆ ಕಾರಣಗಳಿಗಾಗಿ ಜನರನ್ನ ಹಿಡ್ಕೊಂಡು ರೆಸಿಪ್ಟ್ ಹಾಕ್ತಂಗೆ, ಅದು ನಿಮ್ಮ ಒಬ್ಬ ಪಿ ಸಿ ಅವರು ರೆಸಿಪ್ಟ್ ಹಾಕ್ತಾ ಇದ್ದಾರೆ.
ಯಾಕೆಂದ್ರೆ ಫೋನ್ಗಳು ಬರ್ತಾವಲ್ಲ ಯಾವಾಗ.
ನಿಮ್
ಯಾವ
ಒಂದ್ ನಿಮಿಷ ಸರ್, ನಾನು ನಿಮ್ಮ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಖಂಡಿತ ಕೊಡ್ತೀನಿ ಸರ್ ಅದನ್ನ, ಯಾಕೆಂದ್ರೆ ನಿಮ್ಮ ಒಬ್ಬ ಪಿ ಸಿ ಕೈಲಿ ಅವರು ರೆಸಿಪ್ಟ್ ಹಾಕಕ್ ಕೊಟ್ಟಿದ್ದಾರೆ.
ಕೊಡಿ ಮಾತಾಡ್ತೀನಿ ಕೊಡಿ. ಈ ಸಿ ಯಾರು ಇಲ್ಲ, ಏಸನೇ ಇಬ್ರು ಇರೋದು. ಕೊಡಿ ಮಾತಾಡ್ತೀನಿ, ಮಾತಾಡ್ತೀನಿ ಕೊಡಿ ಸರ್, ಕೊಡಿ ಮಾತಾಡ್ತೀನಿ,
I will send it now, I will send now. ಮಾತಾಡ್ ನಾ ನೀವು ಮಾತಾಡಿ ನಿಮ್ಮ ಎಸ್ ಪಿಗೆ, ನೀವು ನಿಮ್ಮ ಅಧಿಕಾರಿ, ಇಲಾಖೆ ಅಧಿಕಾರಿ, ನೀವು ಮಾತಾಡ್ರಿ.
ಮಾತಾಡ್ತೀನಿ ಕೊಡಿ ಸರ್.
ಜನಸಾಮಾನ್ಯರು ಒಬ್ಬ ನೇರವಾಗಿ ಎಸ್ ಪಿ ಹತ್ರ ಮಾತಾಡ್ತಾ ಇದೀವಿ, ನೀವು ಮಾಡಿ.
ಆಯ್ತು ಮಾತಾಡಿ ಸರ್, ಮಾತಾಡ್ತೀವಿ ಬಿಡಿ.